ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Lekhana Lifestyle YouTube channel. So ನೀವು ನಿನ್ನೆ ನಾನು ಹಾಕಿದ ವೀಡಿಯೋಗೆ ತುಂಬ ಚೆನ್ನಾಗಿ ಪ್ರತಿಕ್ರಿಯೆ ನೀಡಿದ್ದೀರಾ. ಸೊ ನನಗೆ ತುಂಬಾ ಖುಷಿಯಾಗಿದೆ. ಎಲ್ಲರಿಗೂ thank you so much. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಮತ್ತು ಅದರಲ್ಲಿ ಕಮೆಂಟ್ ಮಾಡಿದ್ದೀರಾ, ಶೇರ್ ಕೂಡ ಮಾಡಿದ್ದೀರಾ ತುಂಬ ಜನ, ಎಲ್ಲರಿಗೂ ನಾನು ತುಂಬ ಹೃದಯದಿಂದ ಥ್ಯಾಂಕ್ಸ್ನ ಹೇಳ್ತೀನಿ. ಕ್ವಿಕ್ಕಾಗಿ ರೆಡಿ ಆಗಿಬಿಟ್ಟು ನಾನು ಬರ್ತೀನಿ. Wait for bye.
Finally ನಿನ್ನೆ ಥರನೇ ನೀಟಾಗಿ ಹೇರ್ ಡ್ರೈ ಮಾಡ್ಕೊಳ್ಳೋಣ ಅಂತ ಹೋದೆ, ಬಟ್ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಲಾಸ್ಟಲ್ಲಿ ಮಾಡ್ಕೋಬೇಕು ಅಂತ ನೆನಪಾಯಿತು. ಅದಕ್ಕೋಸ್ಕರನೇ ಮೇಕಪ್ ಮಾಡ್ಕೊತಾ ಇದ್ದೆ. ಸೊ ನಿನ್ನೆ ಏನೇನೆಲ್ಲ ಅಪ್ಲೈ ಮಾಡಿದ್ನೋ same cut and copy paste. Finally blending ಎಲ್ಲ ಮುಗಿತಾ ಇದೆ. ನೆಕ್ಸ್ಟ್ ಬಂದು ಪೌಡರ್ ಅಪ್ಲೈ ಮಾಡಬೇಕಲ್ವ, ಸೊ ಪೌಡರ್ ಕೂಡ ತಗೊಂಡು ನೀಟಾಗಿ ಆಯಿಲ್ ಎಲ್ಲೆಲ್ಲಿದೆಯೋ ಅದನ್ನು ಸಕ್ ಮಾಡೋಕ್ಕೋಸ್ಕರ ನಾನು ಟ್ಯಾಪ್ ಮಾಡ್ತೀನಿ. Because tap ಮಾಡ್ತಾಯಿದ್ರೆ ನಮ್ಮ ಯಾವುದೇ ಥರದ ಡೆಡ್ ಸ್ಕಿನ್ ಏನು ಬರಲ್ಲ ಮತ್ತು ಪ್ಯಾಚಿ ಪ್ಯಾಚಿ ಆಗಿ ಕೂಡ ಕಾಣಲ್ಲ. ಸೊ ನೀಟಾಗಿ ಟ್ಯಾಪ್ ಮಾಡ್ತೀನಿ. ಮಾಡಿದ್ಮೇಲೆ ಕಾಜಲ್ ಕೂಡ ಅಪ್ಲೈ ಮಾಡುವಾಗ ಸ್ವಲ್ಪ ಕಣ್ಣು ಉರಿಯುತ್ತೆ. ಬಟ್ ನೀವು ಚೆನ್ನಾಗಿರೋ ಬ್ರ್ಯಾಂಡೆಡ್ ಆಗಿರುವಂಥ ಕಾಜಲ್ ತೊಗೊಂಡ್ರೆ, ಮಸ್ಕರ ತೊಗೊಂಡ್ರೆ ಯಾವುದೇ ಥರ ಕಣ್ಣುರಿ ಕೂಡ ಆಗಲ್ಲ. ನಮ್ಮ ಮೇಕಪ್ಪಲ್ಲಿ ಲಾಸ್ಟಲ್ಲಿ ಒಂದು ಲುಕ್ ಕೊಡೋದೇ ಲಿಪ್ಸ್ಟಿಕ್. ಆ ಲಿಪ್ಸ್ಟಿಕ್ ವೇರ್ ಮಾಡಿದ ತಕ್ಷಣ ನಮಗೆ ನಾವ ಅಂತ ಒಂದು ಕ್ಷಣ ಶಾಕ್ ಆಗೋಗ್ತೀವಿ. ಇನ್ನೂ ಆದರೂ ಯಾವುದೇ ಥರದ ಪ್ಯಾಕಿಂಗ್ ಕೂಡ ಆಗಿರಲಿಲ್ಲ. ಅಂದರೆ ಟ್ರಿಪ್ಪಿಗೆ ಹೋಗೋದಲ್ಲ, ಬ್ಯಾಗಲ್ಲಿ ಏನೇನು ಇಡಬೇಕು ಅನ್ನೋದೇ ಇಟ್ಟಿರಲಿಲ್ಲ. ಇವಾಗಾಗುತ್ತೆ ನೋಡಿ ಕಹಾನಿ ಮೇ ಟ್ವಿಸ್ಟು. ಸೈಡಲ್ಲಿ ನೀವೊಂದು ಕನ್ನಡಿ ನೋಡ್ತಾ ಇರ್ಬೋದು. ಆ ಕನ್ನಡಿ ಒಳಗಡೆ ಒಂದು ಕನ್ನಡಿ ಇದೆ. ಅದೇನೂ ಇಲ್ಲ, ಮೊಬೈಲ್ನ ಅದ್ರ ಮೇಲೆ ಇಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಎಲ್ಲಿಡೋಕ್ಕೂ ಜಾಗ ಇಲ್ಲ, ಅದಕ್ಕೋಸ್ಕರನೇ ಅದ್ರ ಮೇಲಿಟ್ಟು ವೀಡಿಯೋನ ಮಾಡ್ತಾಯಿದ್ದೀನಿ. ಈ ಥರ ಡೆಡಿಕೇಶನ್ ನನಗೆ ನಾನೇ ಮಾಡ್ಕೊಂಬಿಟ್ಟಿದ್ದೀನಿ. ಏನು ಮಾಡೋದು, ಮಾಡಬೇಕು ಅನ್ನೋ ಛಲ ಇರಬೇಕು, ಮುಂದೆ ಬರ್ತೀವಿ ಅನ್ನೋ ಗುರಿ ಇರಬೇಕು. ನಾವು ಮಾಡ್ತಿರೋ ಕೆಲಸದ ಬಗ್ಗೆ ತುಂಬಾ ಶ್ರದ್ಧೆ ಇರಬೇಕು. ಶ್ರದ್ಧೆ ಇತ್ತು ಅಂದರೆ ತಾನಾಗಿ ತಾನೇ ನಮಗೆ ಎಲ್ಲದೂ ಮುಂದೆ ಬರುತ್ತೆ. ಇವತ್ತು ನಮ್ಮೆಲ್ಲರಿಗೂ ತುಂಬ ವಿಶೇಷವಾದಂಥ ದಿನ. ಏನು ಅಂತ ಹೇಳಿದರೆ ವಿಮೆನ್ಸ್ ಡೇ. ನನ್ನ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ಮತ್ತು ನನ್ನ ಫ್ಯಾಮಿಲಿ ಮೆಂಬರ್ಸ್ಗೂ ಹ್ಯಾಪಿ ವಿಮೆನ್ಸ್ ಡೇ ಅಂತ ವಿಶ್ ಮಾಡ್ತಾ, ನಮಗೆ ಮಾರ್ಚ್ 8ನೇ ತಾರೀಕು ತನಕ ಕಾಯೋ ಅವಶ್ಯಕತೆ ಏನೂ ಇಲ್ಲ. ನಮಗೆ ಪ್ರತಿದಿನ ಕೂಡ ಒಂದು ಹೊಸ ಹುರುಪಿಂದನೇ ನಾವು ಬರ್ತೀವಿ. ಏನಂತೀರಾ ಫ್ರೆಂಡ್ಸ್?
ರೆಡಿಯಾಗಿ ಪರ್ಫೆಕ್ಟ್ ಲುಕ್ ಬಂದಿದೆ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಎರಡು ರೀಲ್ಸ್ನ ಮಾಡ್ಕೊತೀನಿ. So thank you so much for watching my YouTube channel ಅಂತ ಹೇಳ್ತಾ, ಇನ್ನಷ್ಟು ಹೆಚ್ಚಿನದಾಗಿ ವೀಡಿಯೋಸ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಕಂಟೆಂಟ್ ಇರೋ ವೀಡಿಯೋಸ್ನ ಕೊಡಬೇಕು ಅಂತ ನಾನು ತುಂಬ ಟ್ರೈ ಮಾಡ್ತಿದ್ದೀನಿ. ಸೊ ಅದಕ್ಕೋಸ್ಕರ ವರ್ಕೌಟ್ ಮಾಡ್ತಿದ್ದೀನಿ. ಏನು ಮಾಡಬೇಕು ಏನು ಇಲ್ಲ ಅಂತ ಅಂದ್ಬಿಟ್ಟು ನಾನು ನಿಮಗೆ ಎಲ್ಲ ನೋಟ್ ಡೌನ್ ಮಾಡಿಕೊಂಡು, ಸೊ ಆ ಬೇಸ್ಡ್ ಆನ್ ಮೇಲೆ ನಾನು ಮಾಡ್ತಾ ಹೋಗಬೇಕು. Thank you so much Lekhana Lifestyle YouTube ಚಾನಲ್ನ ನೋಡ್ತಾ ಇರೋದಕ್ಕೋಸ್ಕರ. ಹೀಗೆ ನನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thanks a lot friends.